irritable bowel syndrome ಎಂದು ಕರೆಯಲ್ಪಡುವ ಜೀರ್ಣಕ್ರಿಯೆ ಸಂಬಂಧಿತ IBS ಸಮಸ್ಯೆಯ ಬಗ್ಗೆ ತಜ್ಞ ವೈದ್ಯರ ವಿವರಣೆ ಇಲ್ಲಿದೆ ನೋಡಿ.
ನಾವು ಪ್ರತಿದಿನ ಸೇವಿಸುವ ಆಹಾರವನ್ನ ನಮ್ಮ ದೇಹ ಸಣ್ಣ ಕರುಳಿನ ತುದಿಯ ಭಾಗದಲ್ಲಿ ಜೀರ್ಣವಾಗುವ ಪ್ರಕ್ರಿಯೆಗೆ ಒಳಪಡಿಸುತ್ತದೆ. ಇದನ್ನ ಡಿಯೋಡಿನಮ್ ಎಂದು ಕರೆಯುತ್ತಾರೆ. ಇಲ್ಲಿ ಜೀರ್ಣವಾದ ಆಹಾರ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಪೌಷ್ಟಿಕಾಂಶಗಳನ್ನ ಕೊಟ್ಟು ಉಳಿದ ತ್ಯಾಜ್ಯವನ್ನ ದೊಡ್ಡ ಕರುಳಿನ ಭಾಗಕ್ಕೆ ರವಾನಿಸಿ ಅಲ್ಲಿ ಸಂಪೂರ್ಣ ನೀರಿನ ಅಂಶವನ್ನ ಹೀರಿಕೊಂಡು ಮಲದ ರೂಪದಲ್ಲಿ ವಿಸರ್ಜನೆ ಮಾಡುತ್ತದೆ. ಇದು ಪ್ರತಿದಿನ ಪ್ರತಿ ಬಾರಿ ನಾವು ಆಹಾರ ತಿಂದಾಗ ನಡೆಯುವ ಪ್ರಕ್ರಿಯೆ. ಆಹಾರವನ್ನ ಜೀರ್ಣ ಮಾಡುವ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಹೊತ್ತು ಗ್ರಹಣಿ ಭಾಗದಲ್ಲಿ ಹಿಡಿದಿಟ್ಟುಕೊಂಡಿರುತ್ತದೆ. ಆದರೆ ಗ್ರಹಣಿ ಅಥವಾ ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ ರೋಗ ಇರುವವರಿಗೆ ಇದು ಸಾಧ್ಯವಾಗುವುದಿಲ್ಲ. ಆಹಾರವನ್ನ ಹಿಡಿದಿಟ್ಟುಕೊಳ್ಳದೆ ಅದರಲ್ಲಿರುವ ಯಾವುದೇ ಸಾರವನ್ನ ತೆಗೆದುಕೊಳ್ಳದೆ ಸಂಪೂರ್ಣವಾಗಿ ತಿಂದಂತ ಆಹಾರವನ್ನ ಅದೇ ರೀತಿ ದೇಹದಿಂದ ಹೊರಗೆ ಹಾಕುವ ಕೆಲಸ ಮಾಡಿಬಿಡತ್ತೆ. ಈ ರೀತಿ ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ ರೋಗ ಉಂಟಾಗಲು ಕಾರಣಗಳೇನು, ಇದರ ರೋಗ ಲಕ್ಷಣಗಳು ಹೇಗಿರ್ತವೆ, ಹಾಗೆಯೇ ಇದಕ್ಕೆ ಸುಲಭವಾದ ಮನೆಮದ್ದುಗಳು ಯಾವ್ಯಾವು, ಚಿಕಿತ್ಸಾ ವಿಧಾನ ಹೇಗೆ ಅನ್ನೋದರ ಬಗ್ಗೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ತಜ್ಞ ವೈದ್ಯರಾದಂತಹ ಡಾಕ್ಟರ್ ಮಂಜುನಾಥ್ ಗಣೇಶ್ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ನಿಮಗೆಲ್ಲ ಗೊತ್ತಿದ್ದಂಗೆ ಈ ನಡುವೆ I B S ಅನ್ನೋದು ತುಂಬ ಜನರಲ್ಲಿ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಇವಾಗ I B S ಅಂದರೆ ಏನು, ಈ ಮೂರು ಅಕ್ಷರಗಳ ಕತೆ ಏನು ಅಂತ ತಿಳ್ಕೊಳ್ಳೋಣಂತೆ. ಇವಾಗ ಐ ಅಂದರೆ ಇರಿಟೇಬಲ್. ಇರಿಟೇಬಲ್ ಅಂದರೆ ಯಾವುದಾದ್ರೂ ಇರಿಟೇಷನ್ ಇರ್ಬೋದು, ಮಾನಸಿಕವಾದ ಇರಿಟೇಷನ್ ಇರ್ಬೋದು, ಅಥವಾ ಒತ್ತಡದ ಇರಿಟೇಷನ್ ಇರ್ಬೋದು, ಅಥವಾ ಊಟ ತಿಂಡಿಯ ಇರಿಟೇಷನ್ ಇರ್ಬೋದು, ಔಷಧಿ ತಗೊಂಡ ತಕ್ಷಣ ಆಗುವ ಇರಿಟೇಷನ್ನು ಕೂಡ ಇರ್ಬೋದು, ಯಾವುದೇ ಆದ ಒಂದು ಇರಿಟೇಷನ್ ಇರ್ಬೋದು. ಸೊ ಇದು ಐ ಆಯಿತು. ಬಿ ಅಂದರೆ ಏನು? ಬವಲ್ಸ್. ಬವಲ್ಸ್ ಅಂದರೆ ಅರ್ಥ ಏನು? ಇವಾಗ ನಾವು ಬವಲ್ಸ್ ಅಂದರೆ ಯಾವುದೋ ಫಾರಿನ್ ದೇಶದ ಏನೋ ವರ್ಡ್ ಹೇಳ್ದಂಗೆ ಇದೆ ಅದು ಅಂತ ಅಂದ್ಕೊಂಡ್ಬೇಡಿ. ಸೊ ಟಾಯ್ಲೆಟ್ ವಿಸಿಟಿಂಗ್ ಪ್ಯಾಟರ್ನ್ಗೆ ನಾವು ಅದನ್ನು ಬವಲ್ಸ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಇಂಟೆಸ್ಟೈನಲ್ಲಿ, ಅಂದರೆ ಸ್ಮಾಲ್ ಇಂಟೆಸ್ಟೈನ್, ಲಾರ್ಜ್ ಇಂಟೆಸ್ಟೈನಲ್ಲಿ colon, rectum and anal canal ಲೆಕ್ಕಾಚಾರದಲ್ಲಿ ನಿಮ್ಮ ನೀವು ಡೆಫಿಕೇಷನ್ ಮಾಡುವಂಥದ್ದು ಅಥವಾ ನೀವು ಸ್ಟೂಲ್ಸ್ ಪಾಸ್ ಮಾಡುವಂಥದ್ದು ಅಥವಾ ಟಾಯ್ಲೆಟ್ ವಿಸಿಟಿಂಗ್ ಅಥವಾ ಲ್ಯಾಬಿಟ್ರಿ ವಿಸಿಟಿಂಗ್ ಅನ್ನೋದನ್ನು ನಾವು ಬವಲ್ಸ್ ಅಂತ ಹೇಳ್ತೀವಿ. ಈಗ ಸಿಂಡ್ರೋಮ್ ಅಂದರೆ ಎಸ್ ಅಂದರೆ syndrome, I B S L ಕೊನೆಯದಾಗಿ ಎಸ್ ಬರುತ್ತೆ. Syndrome a group of conditions, symptoms and occurrences. ಎಲ್ಲಿದೆ, ಯಾವ ಥರ ಅನುಭವಿಸ್ತಿದ್ದೀರಾ ನೀವು, ಯಾಕಾಗ ಅನುಭವಿಸ್ತಾ ಇದ್ದೀರಾ ನೀವು, ಎಲ್ಲ ವಿಚಾರಗಳನ್ನು ನಾವು ಹೇಳಿದಾಗ ಇದನ್ನು ಸಿಂಡ್ರೋಮ್ ಅಂತ ಹೇಳ್ತೀವಿ. ಸೊ ಇವಾಗ ಈ I B S ಅಂದರೆ irritable bowel syndrome. ಇಲ್ಲಿ ಏನು ಆಗ್ತಾ ಇದೆ ಅಂತ ಹೇಳಿ ನೋಡಿದಾಗ, ನೀವು ಒಂದು ಸಮಯ ನಿಮ್ಮ ಒಕ್ಕಳಿನ ಎಡಭಾಗದಲ್ಲಿ ಒಂದು ಕಿವುಚಿದ ನೋವನ್ನು ನೀವು ಅನುಭವಿಸ್ತೀರಾ.
ಒಂದೆರಡು ಮೂರು ನಾಲ್ಕು ಸತಿ ಅನುಭವಿಸ್ತೀರಾ, ಯಾಕೋ ಟಾಯ್ಲೆಟ್ ವಿಸಿಟ್ ಮಾಡಿಬಿಡೋಣಪ್ಪ, ಯಾಕೋ ನನಗೆ ಕಷ್ಟ ಆಗ್ತಾಯಿದೆ ಅಂತ ನೀವು ಅಂದ್ಕೊಂಡ ತಕ್ಷಣ ನೀವು ಟಾಯ್ಲೆಟ್ಗೆ ಹೋಗಿ ವಿಸಿಟ್ ಮಾಡ್ತೀರಾ. ಟಾಯ್ಲೆಟ್ ವಿಸಿಟ್ ಮಾಡಿದ್ರೆ ಲೂಸ್ ಮೋಷನ್ ಆಗಿಬಿಡ್ಬೋದು, ಪಚ್ ಅಂತ ಲೂಸ್ ಮೋಷನ್ ಆಗಿಬಿಡ್ಬೋದು, ಸುಸ್ತು ಕೂಡ ಹಾಕ್ತೀರಾ, ನೋವು ಕಡಿಮೆ ಆಗುತ್ತೆ ತಾತ್ಕಾಲಿಕವಾಗಿ. ಸೊ ಇದನ್ನು ನಾವು I B S D ಅಂತ ಹೇಳ್ತೀವಿ. ಡಿ ಅಂದರೆ ಡಯೇರಿಯಾ. ಸೊ ಇದು ಒಂದು ಟೈಪ್ ಆಯಿತು ಇಲ್ಲಿ. ಸೊ ಮತ್ತೊಂದು ಸತಿ ಅಥವಾ ಮತ್ತೊಂದು ಪೇಷಂಟಲ್ಲಿ ಏನಾಗುತ್ತೆ, ಪೇನ್ ಅದೇ ಥರನೇ ಹೊಟ್ಟೆ ನೋವು, ಒಕ್ಕಳಿಂದ ಎಡಭಾಗದಲ್ಲಿ ಹೊಟ್ಟೆ ನೋವಾಗುತ್ತೆ, ಟಾಯ್ಲೆಟ್ಗೆ ವಿಸಿಟ್ ಮಾಡ್ತಾರೆ, ಬರೀ ಗ್ಯಾಸ್ ವಿಂಡ್ ಪಾಸಿಂಗ್ ಆಗುತ್ತೆ, ಗ್ಯಾಸ್ ಪಾಸ್ ಆಗುತ್ತೆ, ಸ್ಟ್ರೈನ್ ಮಾಡ್ತಾರೆ, ಸುಸ್ತಾಗ್ತಾರೆ, ಬೆವರ್ತಾರೆ, ಅಲ್ಲಿ ನೋಡೋ ಒಂದು ಸ್ವಲ್ಪ ಆಮಿನ ಅಂಶ ಹೋಗ್ಬೋದು, ಮ್ಯೂಕಸ್ ಸೆಕ್ರೇಟ್ ಆಗೋದು. This is called as constipation. Visit ಮಾಡಿದ್ರು ಅಂತೂ ಏನೂ ಆಗಲಿಲ್ಲ ಅನ್ನೋದಕ್ಕೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ ನಾವು. So this is called as irritable bowel syndrome constipation. ಇದು ಇನ್ನೊಂದು ಟೈಪು. ಮೂರನೇ ಟೈಪು, ಒಂದು ಸತಿ ಬೆಳಗ್ಗೆ ವಿಸಿಟ್ ಮಾಡೋದಪ್ಪ, ಏನೂ ಆಗಲಿಲ್ಲ, ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತಾಯಿತು, ಸ್ವಲ್ಪ ಏನೋ ನೋವಾಯಿತು, ಪುನಃ ವಿಸಿಟ್ ಮಾಡಿದೆ, ನನಗೆ ಲೂಸ್ ಮೋಷನ್ ಆಯಿತು. This is a mixed type. ಮೂರನೇ ಥರದ್ರಲ್ಲಿ ಇದನ್ನು ನಾವು irritable bowel syndrome ಮಿಕ್ಸೆಡ್ ಅಂತ ಹೇಳ್ತೀವಿ. ಸೊ ಈ ಕಂಡೀಷನ್ನು ಯಾರಲ್ಲಿ ಕೂಡ ಡೆವಲಪ್ ಆಗ್ಬೋದು, ಮಕ್ಕಳಿಂದ ಹಿಡಿದು ತುಂಬ ವಯಸ್ಸಾದವರಲ್ಲೂ ಡೆವಲಪ್ ಆಗ್ಬೋದು. ಈ ಮಕ್ಕಳಲ್ಲಿ ನೀವು ಐಡೆಂಟಿಫೈ ಮಾಡಬೇಕಂದ್ರೆ ಎಕ್ಸಾಮ್ ಇದೆ, ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ನಾನು ಟಾಯ್ಲೆಟ್ಗೆ ಹೋಗಿ ಬರ್ತೀನಿ. So this is where it happens. ಯಾಕೆಂದರೆ ಅಲ್ಲಿ ಸ್ಟ್ರೈನ್ ಇದೆ, ಆಂಗ್ಸೈಟಿ ಇದೆ, ಫಿಯರ್ ಇದೆ, ಇದಿಷ್ಟು ಕಾರಣಗಳು ಬಂತು ಟಾಯ್ಲೆಟ್ ವಿಸಿಟ್ ಮಾಡೋದಕ್ಕೆ. ಊಟ ತಿಂಡಿ ಗಬಗಬ ಅಂತ ತಿಂದಿರ್ಬೋದು, ಎಸ್, ಇದೂ ಕಾರಣ ಬಂತು. ಸೊ ಇದನ್ನು ನಾವು ಮಕ್ಕಳಲ್ಲೂ ಕೂಡ ನೋಡ್ತೀವಿ. ಟೀನೇಜಲ್ಲಿ ಏನಾಗುತ್ತೆ ಅಂದರೆ ಊಟ ತಿಂಡಿ ಸೆಲೆಕ್ಷನ್ ಆಗುತ್ತೆ, ನನಗಿದು ಬೇಡ, ನನಗದು ಬೇಕು, ನಾನು ಅದು ತಿಂತೀನಿ, ಚೂಸಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಹೊಟ್ಟೆ ಸಮಸ್ಯೆಗಳು ಜಾಸ್ತಿ ಆದಾಗ ಈ ಥರ ಸಮಸ್ಯೆಗಳು ಹೊರಗಡೆ ಬೀಳುತ್ತೆ. ಪ್ಲಸ್ ಆ ಟೀನೇಜ್ ಲೆವೆಲಲ್ಲಿ ಆಂಗ್ಸೈಟಿ ಜಾಸ್ತಿ ಇರುತ್ತೆ, ಭಯನೂ ಜಾಸ್ತಿ ಇರುತ್ತೆ, ಸೆಸ್ ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನು ಜಾಸ್ತಿ ಇರುತ್ತೆ, ಪರ್ಫಾರ್ಮೆನ್ಸ್ ಪ್ರೆಷರು ಕೂಡ ಜಾಸ್ತಿ ಇರುತ್ತೆ ಅವರಲ್ಲಿ. ಸಮಸ್ಯೆ ಬಂತು. ಅಡಲ್ಟ್ಹುಡ್ ಅಡೋಲೆಸೆಂಟ್ನ ಬಿಟ್ಟಿಲ್ಲ ಇದು. ಯಾಕಂದರೆ ಅಡಲ್ಟ್ ಅಡೋಲೆಸೆಂಟಲ್ಲಿ ಏನಂದರೆ ಅಡಲ್ಟ್ ಆಗ್ತಾ ಇದ್ದಾನೆ, ಆವಾಗ ಜವಾಬ್ದಾರಿ ತೊಗೊಬೇಕು, ನಾನು ಬೆಳಿಬೇಕು, ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿರಬೇಕು, ಅದರಿಂದ ನಾನು ಜಾಸ್ತಿ ಕೆಲಸ ಮಾಡಬೇಕು, ಸ್ಟ್ರೈನ್ ತೊಗೊಬೇಕು. ಇಲ್ಲಿ ಊಟದ ಅಭ್ಯಾಸಗಳೆಲ್ಲ ಏರುಪೇರು ಆಯಿತು. That where it starts. ಅಡಲ್ಟ್ಹುಡ್ಡಲ್ಲಿ responsibility ಬಂದಿದೆ, ನನ್ನ ಕೆಪಾಬಿಲಿಟಿ ಕೆಪಾಸಿಟಿನ ತೊಗೊಳ್ಬೇಕು, ಸ್ಟ್ರೈನು ಪ್ರೆಷರ್ಗಳೆಲ್ಲ ಜಾಸ್ತಿ ಆಯಿತು. ಸೊ then ಇಲ್ಲಿ ಊಟದ ಸಮಸ್ಯೆ ಆಯಿತು, ಪ್ರಾಬ್ಲಮ್ ಕ್ರಿಯೇಟ್ ಆಯಿತು. ಅಡಲ್ಟ್ಹುಡ್ಡಲ್ಲಿ ಅಡಿಕ್ಷನ್ಸು ಕೂಡ ಎಕ್ವೈರ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬಂತು. ವಯಸ್ಸಾದವ್ರನ್ನೂ ಬಿಟ್ಟಿಲ್ಲ, ಯಾಕಂದರೆ ಇಲ್ಲಿ ಅನುಭವಿಸಿರೋದು ಅಲ್ಲಿ ಅದನ್ನು ಇನ್ನೂ ಅನುಭವಿಸಲೇಬೇಕಾಗತ್ತೆ. ಅಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ವೀಕ್ ಆದಾಗ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಬರೀ ಇದು ಇದು ಏಜ್ ಪ್ರಕಾರನೇ ಅಂತ ಹೇಳಲ್ಲ, ಮೆಡಿಕೇಷನ್ಸ್ ಕಡೆಯಿಂದನೂ ಸಮಸ್ಯೆಗಳಿದೆ. ಸೊ ಡಯಾಬಿಟಿಸ್ ಪೇಷಂಟ್ಗಳಲ್ಲೂ ಇದನ್ನು ಅನುಭವಿಸ್ತಾ ಇರ್ತೀರಾ, ಥೈರಾಯ್ಡ್ ಪೇಷಂಟ್ಗಳಲ್ಲೂ ಅನುಭವಿಸ್ತಾ ಇರ್ತೀರಾ, ಆ ಹಲವಾರು ಕಂಡೀಷನಲ್ಲಿರೋ ಪೇಷಂಟ್ಗಳು ಕೂಡ I B ಎಸ್ಗಳನ್ನು ಅನುಭವಿಸ್ತಾ ಇರ್ತೀರಾ. This is associatively with all the complaints ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ.
ಹಾರ್ಮೋನಲ್ ಚೇಂಜಸ್ಸಲ್ಲಿ ಬರೋದಿಲ್ಲ ಅಂತ ಅಂದ್ಕೊಂಡ್ಬೇಡಿ. ಹೆಣ್ಣು ಮಕ್ಕಳಲ್ಲಿ ಪ್ರತಿಯೊಂದು ಸೈಕಲ್ ವೇರಿಯೇಷನಲ್ಲೂ ಹಲವಾರು ಸಿಂಪ್ಟಮ್ಗಳನ್ನು ನೀವು ನೋಡ್ತೀರಾ. Certain people have severe I B S complaints during the menstruation. Hormonal ಕೂಡ ಹೆಚ್ಚು ಕಡಿಮೆಗಳನ್ನು ನೀವು ನೋಡ್ತಾ ಬರ್ತೀರಾ. ಸೊ ಇಲ್ಲಿ ಇದು ಯಾವ ಜೆಂಡ್ರನ್ನೂ ಬಿಟ್ಟಿಲ್ಲ, ಯಾವ ಏಜ್ ಗ್ರೂಪನ್ನೂ ಬಿಟ್ಟಿಲ್ಲ. ಸೊ ಇಲ್ಲಿ ಮೆಡಿಕೇಷನ್ಸ್ ಕಡೆಗೆ ಬಂದಾಗ ನೀವು ಏನೋ ಒಂದು ಮೆಡಿಸನ್ ತೊಗೊಳ್ತೀರಾ, ತಾತ್ಕಾಲಿಕವಾಗಿ ನೀವು ಅದನ್ನು ಸಬ್ಸೈಡ್ ಮಾಡ್ಕೊಳಕ್ಕೆ ಹೋಗ್ತೀರಾ. So don't do it. Homeo ಕೇರಲ್ಲಿ ಇದಕ್ಕೆ ಕರೆಕ್ಟಾಗಿರುವಂಥ ಒಂದು ಪ್ಲ್ಯಾಂಡ್ ವೇ ಆಫ್ ಒಂದು ಟ್ರೀಟ್ಮೆಂಟ್ ಇದೆ. ಸೊ ಇದನ್ನು ನಾವು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ತೀವಿ. ಇದನ್ನು ಅರೈವ್ ಆಗಬೇಕಾದ್ರೆ ನಿಮ್ಮ ಎಲ್ಲ ಕಂಪ್ಲೇಂಟ್ಗಳನ್ನು ನಾವು ಗ್ಯಾದರ್ ಮಾಡಿಕೊಂಡು ನಾವಿಲ್ಲಿ ಸಿಂಪ್ಟಮ್ಗಳನ್ನು ಗ್ಯಾದರ್ ಮಾಡ್ತೀವಿ. ಯಾವಾಗಿಂದ ಇದೆ, ಏನಿದೆ, ಯಾವ ಥರ ನೀವು ಸಫರ್ ಆಗ್ತಾ ಇದ್ದೀರಾ, ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಯಾವಾಗಿಂದ ಅಂತ ಕಾರಣಗಳನ್ನೆಲ್ಲ ತಿಳ್ಕೊಂಡು ನಾವು ಟ್ರೀಟ್ಮೆಂಟ್ನ ನಿಮಗೆ ಅಡ್ವೈಸ್ ಮಾಡ್ತೀವಿ. ಸೊ ಇದರ ಜೊತೆಯಲ್ಲಿ ನಿಮ್ಮ ತಂದೆ ತಾಯಿಯ ಹೆಲ್ತ್ ಹಿಸ್ಟ್ರಿ, ಜೆನೆಟಿಕಲ್ ವೇರ್ ಅಬೌಟ್ಸ್, ತಂದೆ ತಾಯಿಯ ಹೆಲ್ತ್ ಹಿಸ್ಟ್ರಿ ತೊಗೊಳ್ತೀವಿ. ನಿಮ್ಮ ಪಾಸ್ಟ್ ಆ್ಯಂಡ್ ಪ್ರೆಸೆಂಟ್ ಮೆಡಿಕೇಷನ್ಸ್ ಹಿಸ್ಟ್ರಿನ ತೊಗೊಳ್ತೀವಿ. ಡಯಾಬಿಟಿಕ್ ಇರೋ diabetic medication history, thyroid thyroid medication history ಇರ್ಬೋದು. ಅದೇ ಥರನೇ ನಿಮ್ಮ ಒಂದು ದಿನಚರಿನ ನಾವು ಲೆಕ್ಕ ಹಾಕ್ತೀವಿ. ಸೊ ಇಲ್ಲಿ ನೀವು ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲದವರೆಗೂ ಊಟ ತಿಂಡಿಯ ವ್ಯತ್ಯಾಸಗಳನ್ನು ನಾವು ತೊಗೊಳ್ತಾ ಹೋಗ್ತೀವಿ. ನೀವು ಏನೇನು ತಿನ್ನಿಸ್ ತಿನಿಸನ್ನು ತಿಂತಾ ಇದ್ದೀರಾ, ನೀವು ಏನೇನಕ್ಕೆ ಅಭ್ಯಾಸ ಬಿದ್ದಿದ್ದೀರಾ ಅದನ್ನು ತಿಳ್ಕೊಳ್ತೀವಿ. ಅದೇ ಥರನೇ ನಿಮ್ಮ ದಿನಚರಿ ತಿಳ್ಕೊಂಡಿರ್ತೀವಿ. ಸೊ that ನಿಮ್ಮ ಲೈಫ್ ಸ್ಟೈಲ್ ನಮಗೆ ಅರ್ಥ ಆಗುತ್ತೆ, ಡಯಟ್ ಪ್ಯಾಟರ್ನ್ ನಿಮಗೆ ಅಡ್ವೈಸನ್ನು ಕೊಡ್ಬೋದು. ಅದೇ ಥರನೇ ಹೆಣ್ಣು ಮಕ್ಕಳಲ್ಲಿ ಅವರ ಒಂದು ಮೆನ್ಸ್ಟ್ರುಯೇಷನ್ ಹಿಸ್ಟ್ರಿ, ಅವರ sexual attributes, male sexual attributes and habits ಇದನ್ನು ಗ್ಯಾದರ್ ಮಾಡ್ಕೊಳ್ತೀವಿ. ಆಮೇಲೆ ಕೊನೆಯದಾಗಿ ಮನಸ್ಸಿನ ಕಡೆಗೆ ಹೋಗ್ತೀವಿ. ಮನಸ್ಸಿನ ಕಡೆಗೆ ಹೋಗೋದು ಯಾಕೆ I B S L ತುಂಬ ಮುಖ್ಯ ಅಂತ ಹೇಳಿದ್ರೆ, anxiety yes will give you an condition and your fear gives a condition. ಅದೇ ಥರನೇ ನಿಮ್ಮ performance pressure or strain will give you a condition ಅಂತ ಹೇಳ್ಬೋದು. ಸೊ ಅದರಿಂದ ಮನಸ್ಸಿನ ಆತಂಕದಲ್ಲಿ ನೀವು ಹೆಚ್ಚು ಕಡಿಮೆಗಳನ್ನು ಮಾಡಿಕೊಂಡಾಗ ಸೊ ನಿಮ್ಮಲ್ಲಿ ಸಿಂಪ್ಟಮ್ಗಳು ಹೊರ ಹಾಕ್ತೀರಾ ನೀವು. ಅದರಿಂದ ಮನಸ್ಸಿನ ಬಗ್ಗೆ ತಿಳ್ಕೊಳ್ತೀವಿ. ಕೊನೆಯದಾಗಿ ಪೇಷಂಟ್ನ ಉದ್ದಗಲಗಳನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಕೊನೆಗೆ ಅವ್ರಿಗೊಂದು ಮೆಡಿಸಿನನ್ನು ನಾವು ಗ್ಯಾದರ್ ಮಾಡಿ ಕೊಡ್ತೀವಿ. This is called as constitutional treatment in Homeocare International.
ಇನ್ನು ಈ ಸಮಸ್ಯೆಗೆ ಪರಿಹಾರಗಳು ಅಂದ್ರೆ ಮನೆಮದ್ದುಗಳ ಬಗ್ಗೆ ಹೇಳೋದಾದ್ರೆ ತೆಳುವಾದ ಆಹಾರ ಪದ್ಧತಿ ನಿಮ್ಮದಾಗಲಿ. ಉದಾಹರಣೆಗೆ ಪ್ರತಿದಿನ ಮಜ್ಜಿಗೆ ಸೇವನೆ ಮಾಡಿ, ಹಾಗೆಯೇ ಒಂದು ಹೊತ್ತು ಬೇಳೆಕಟ್ಟು ಸೇವನೆ ಮಾಡಬಹುದು. ಇನ್ನು ವಾರಕ್ಕೆ ಒಂದು ಬಾರಿಯಾದರೂ ಉಪವಾಸ ಮಾಡಬಹುದು. ಈ ಸಂದರ್ಭದಲ್ಲಿ ದಿನಪೂರ್ತಿ ಹುಳಿ ಇಲ್ಲದ ಶುಂಠಿ ಹಾಗೂ ಕೊತ್ತಂಬರಿ ಸೊಪ್ಪು ಮಿಶ್ರಿತ ಮಜ್ಜಿಗೆ ಸೇವನೆ ಮಾಡೋದು ಸೂಕ್ತ. ಇನ್ನು ಬೇಯಿಸಿದ ಅನ್ನಕ್ಕೆ ಶುಂಠಿ ಚೂರ್ಣ, ಜೀರಿಗೆ ಚೂರ್ಣ ಹಾಗೆಯೇ ಕೊತ್ತಂಬರಿ ಚೂರ್ಣ ಸೇರಿಸಿ ಮತ್ತೊಮ್ಮೆ ಐದು ನಿಮಿಷಗಳ ಕಾಲ ಬೇಯಿಸಿ ಅದಕ್ಕೆ ಹುಳಿ ಇಲ್ಲದ ಮಜ್ಜಿಗೆ ಸೇರಿಸಿ ಸೇವಿಸೋದು ಒಳ್ಳೆಯದು. ಇನ್ನು ಮಜ್ಜಿಗೆಯನ್ನ ಹೆಸರುಬೇಳೆ, ಹುರುಳಿಕಾಳು, ದಾಳಿಂಬೆ ಹಣ್ಣು ಇವುಗಳನ್ನ ಹೆಚ್ಚಾಗಿ ಸೇವಿಸಬೇಕು. ಹಾಲು, ಮೊಸರು, ಹುಳಿ, ಖಾರ, ಮಸಾಲೆ ಪದಾರ್ಥಗಳು, ಧೂಮಪಾನ ಮತ್ತು ಮದ್ಯಪಾನ ಇವುಗಳ ಸೇವನೆ ನಿಷಿದ್ಧ. ಯಾವುದೇ ಕಾರಣಕ್ಕೂ ಹೊಟ್ಟೆಯಲ್ಲಿ ಆಹಾರ ಜೀರ್ಣವಾಗದೇ ಇದ್ದರೆ ತಿನ್ನಲು ಹೋಗಬೇಡಿ. ಜೀರ್ಣವಾದ ನಂತರವಷ್ಟೇ ಆಹಾರ ಸೇವನೆ ಮಾಡಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.